Hi hello everyone, welcome to Rekha Rohi YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ನೀವು ತಮ್ಮನೇಲಲ್ಲಿ ನೋಡೇ ಇರ್ತೀರಾ. ಹೌದು, ನನ್ನ ಚಾನಲ್ ಕೂಡ Monitezation ಆಯಿತು, ಮೊನೊ ಆಯಿತು. ನಾನು ಆ ರಾಯರನ್ನ ನಂಬಿದ್ದಕ್ಕೂ ಕೂಡ ಒಂದು ಒಳ್ಳೆ ಪ್ರತಿಫಲ ಕೊಟ್ಟರು ಅಂತಲೇ ಅನ್ಕೊತೀನಿ. ಇವತ್ತು ಅಷ್ಟೇ ರಾಯರಿಗೆ ಪೂಜೆನ ಮಾಡಿ ಇವತ್ತು ಹೇಗಿದ್ರು ಸುಬ್ರಹ್ಮಣ್ಯ ಷಷ್ಠಿ ಅಂತ ಈ ವಿಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ರಾಯರನ್ನ ನಂಬಿದ್ರೆ ಅವ್ರ ಕೈ ಬಿಡಲ್ಲ ಅನ್ನೋದು ನನಗೆ ನಿಜವಾಗ್ಲೂ ತುಂಬ ಚೆನ್ನಾಗಿ ಗೊತ್ತಾಯಿತು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದಾಗಲೂ ರಾಯರಿಗೆ ಪೂಜೆ ಮಾಡಿನೇ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ. ಇಷ್ಟು ಬೇಗ ನನ್ನ ಚಾನಲ್ ಮೊನೊ ಆಗುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. Thank you so much ನಿಮ್ಮ ಒಂದು ಪ್ರೀತಿ ಸಪೋರ್ಟು. ಆ ರಾಯರು ನನ್ನ ಜೊತೆ ಯಾವಾಗಲೂ ಕೊನೆಯವರೆಗೂ ಇರಲಿ ಅಂತ ಬೇಡ್ಕೊತೀನಿ. ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ, ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಈ ಸಂತೋಷಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ನಾನು ವಿಡಿಯೋನ ಮಾಡಿದ್ದು. ಥ್ಯಾಂಕ್ಫುಲ್ಲಾಗಿರ್ತೀನಿ ನಾನು ಯಾವಾಗ್ಲೂ. ಇದೇ ರೀತಿ ಇರಲಿ ನಿಮ್ಮ ಒಂದು ಸಪೋರ್ಟ್ ನನಗೆ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಎಷ್ಟು ಖುಷಿ ಆಗ್ತಿದೆ ಅಂದರೆ ಹೇಳೋಕ್ಕಾಗ್ತಿಲ್ಲ, ತುಂಬಾ ಖುಷಿ ಆಗ್ತಿದೆ. ಯಾಕೆ ಅಂದರೆ ಆಗಲ್ವೇನೋ ನನ್ನ ಚಾನಲ್ ಮೊನೊ ಅಂದ್ಕೊಂಡಿದ್ದೆ, ಯಾಕೆ ಅಂತ ನಾನು ಮುಂದೆ ಹೇಳ್ತೀನಿ. ಆದರೂ ಮೊನೊ ಆಯ್ತಲ್ಲ, ಅದೇ ನನಗೆ ತುಂಬ ಖುಷಿ ಅಂತಲೇ ಹೇಳ್ಬೋದು. ಬೆಳಗ್ಗೆನೇ ಎದ್ದು ಇವತ್ತು ಹೇಗಿದ್ರು ಸುಬ್ರಹ್ಮಣ್ಯ ಷಷ್ಠಿ ಇತ್ತು, ಪೂಜೆ ಮಾಡಿ ರಾಯರಿಗೆಲ್ಲ ಪೂಜೆ ಮಾಡು ಇವತ್ತೇ ವಿಡಿಯೋ ಅಪ್ಲೋಡ್ ಮಾಡಬೇಕು ಅಂತ ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬಾ ಖುಷಿ ಆಯಿತು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ಕರೆಕ್ಟಾಗಿ 20ಗೆ 8 ಮಂತ್ ಕಂಪ್ಲೀಟ್ ಆಯಿತು. 8 ಮಂತಲ್ಲೇ ನಾನು ನನ್ನ ಚಾನಲ್ನ ಮೊನೊ ಮಾಡ್ಕೊಂಡಿದ್ದೀನಿ. ಎಷ್ಟು ಖುಷಿ ಆಗ್ತಿದೆ ಅಂದರೆ ತುಂಬಾ ಖುಷಿ ಆಗ್ತಿದೆ. ಮಾರ್ಚ್ 20ಲಿ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು, ಕರೆಕ್ಟಾಗಿ ಈ ಮಂತ್ 20ಗೆ 8 ಮಂತ್ ಕಂಪ್ಲೀಟ್ ಆಯಿತು. ತುಂಬ ಅಂದರೆ ತುಂಬಾ ಖುಷಿ ಆಗ್ತಿದೆ. ಅದೆಲ್ಲ ನಿಮ್ಮಿಂದನೇ ಸಾಧ್ಯ ಅಂತಲೇ ಹೇಳ್ಬೋದು. ನೀವು ಕೊಟ್ಟಂಥ ಒಂದು ಸಪೋರ್ಟಿಂದ ನಾನು ನನ್ನ ಚಾನಲ್ನ ಮೊನೋನ ಮಾಡ್ಕೊಂಡಿದ್ದೀನಿ. ಇದೇ ರೀತಿ ನಿಮ್ಮ ಸಪೋರ್ಟ್ ನನಗೆ ಯಾವಾಗಲೂ ಇರಲಿ ಅಂತ ಕೇಳ್ಕೊತೀನಿ. ನಾನು ಲೈವ್ ಮಾಡಿದಾಗಿರ್ಬೋದು, ವಿಡಿಯೋ ನೋಡಿ ಸಪೋರ್ಟ್ ಮಾಡಿರೋರು, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು ಎಲ್ರಿಗೂ thanks ಹೇಳ್ತೀನಿ. ಫಸ್ಟ್ ಆಫ್ ಆಲ್ ನಾನು ನನ್ನ ಫ್ಯಾಮಿಲಿಗೆ thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದರಲ್ಲೂ ನನ್ನ ಹಸ್ಬೆಂಡಿಗೆ ಫಸ್ಟು thanks ಹೇಳ್ತೀನಿ. ಯಾಕಂದರೆ ನನ್ನ ಚಾನಲಲ್ಲಿ ನೋಡಿರೋ ಹಾಗೆಯೇ ಕುಕ್ಕಿಂಗ್ ವೀಡಿಯೋಗಳು ಇದೆ. ಈಗ ಒಂದು ಕುಕ್ಕಿಂಗ್ ಒಂದು ರೆಸಿಪಿ ಮಾಡಬೇಕು ಅಂದರೆ ಅದಕ್ಕೆ ಎಲ್ಲ ರೀತಿಯಾದಂತಹ ಇಂಗ್ರೀಡಿಯೆಂಟ್ಸ್ ಬೇಕು ಅಂತಲೇ ಹೇಳ್ಬೋದು. ಈಗ ನಾನು ಫೋನ್ ಮಾಡಿ ಏನಾದರೂ ಒಂದು ಇಂಗ್ರೀಡಿಯೆಂಟ್ಸ್ ಬೇಕು ಅಂದಾಗ, ಇದು ತಗೊಬನ್ನಿ ಅಂದಾಗ, ಯಾಕೆ ನಾನು ತಗೊಬರಲ್ಲ ಆಗಲ್ಲ ಅಂತ ಒಂದು ದಿನವೂ ನನಗೆ ಹೇಳಿಲ್ಲ ಪಾಪ.
ನಾನು ಏನು ಕೇಳಿದ್ರು ಕೂಡ ತಂದ್ಕೊಟ್ಟಿದ್ದಾರೆ. ನಾನು ವೀಡಿಯೋ ಮಾಡೋದಕ್ಕೆ ಫೋನ್ ಸ್ಟ್ಯಾಂಡ್ ಆಗಿರ್ಬೋದು, ಅದನ್ನು ಕೂಡ ತಂದ್ಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವರಿಗೆ ಫಸ್ಟು ನಾನು thanks ಹೇಳ್ತೀನಿ. ಅದಾದಮೇಲೆ ನನ್ನ ಮಗಳಿಗೂ ಕೂಡ ನಾನು thanks ಅಂತಲೇ ಹೇಳ್ತೀನಿ. ಯಾಕಂದರೆ ಅವಳ ಒಂದು ವೀಡಿಯೋನೂ ಕೂಡ ನಾನು ಅಪ್ಲೋಡ್ ಮಾಡಿದ್ದೀನಿ. ಅವಳು ಕೂಡ ನನಗೆ ತುಂಬಾ ಸಪೋರ್ಟ್ ಮಾಡಿದ್ದಾಳೆ, ಅವಳಿಗೂ thanks ಅಂತ ಹೇಳ್ತೀನಿ. ಇನ್ನು ನಮ್ಮ ಅತ್ತೆ ಆಗಿರ್ಬೋದು, ಅವರಿಗೂ thanks ಅಂತಲೇ ಹೇಳ್ಬೋದು. ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡೋಕ್ಕೆ ಎಲ್ಲೋ ಒಂದು ಕಡೆ ಅವರು ಕಾರಣ ಅಂತಲೇ ಹೇಳ್ಬೋದು. ಯಾಕಂದರೆ ಹೇಗೂ ಅಡುಗೆ ಎಲ್ಲ ಮಾಡ್ತೀಯಲ್ಲ, ಅದನ್ನೇ ಒಂದೊಂದು ವೀಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡು ಅಂತ ಹೇಳ್ದವ್ರೆ ಅವರು, ಅವರಿಗೂ thanks ಹೇಳ್ತೀನಿ. ಇನ್ನು ನಮ್ಮ ಮಾವ ಆಗಿರ್ಬೋದು, ಅವರಿಗೂ thanks. ಇನ್ನು ನನ್ನ ನಾದಿನಿನೂ ಕೂಡ ಹೌದು ಹೇಗೂ ಅಡುಗೆ ಮಾಡ್ತೀರಲ್ಲ, ಅದನ್ನೇ ಒಂದು ವೀಡಿಯೋ ಮಾಡಿ ಹಾಕಿ ಅಂತ ಹೇಳಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ತುಂಬಾ ಅಂದರೆ ತುಂಬ. ಇನ್ನೊಂದು ಏನು thanks ಹೇಳ್ತೀನಿ ಅಂದರೆ, ನಾನು ಏನಾದರೂ ಈಗ ಹೊಸ್ದಾಗಿ ರೆಸಿಪಿನ ಮಾಡಿದ್ದೀನಿ, ಆ ಮಾಡಿರೋ ರೆಸಿಪಿನ ಒಂದು ಸ್ವಲ್ಪನೂ ಕೂಡ ಚೆನ್ನಾಗಿಲ್ಲ, ಯಾಕೆ ಮಾಡಿದೆ, ಸುಮ್ಮನೆ ವೇಸ್ಟು, ಎಣ್ಣೆ ವೇಸ್ಟು ಅವೆಲ್ಲ ಹೇಳೇ ಇಲ್ಲ ನಮ್ಮ ಅತ್ತೆ. ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ತಿಂದಿದ್ದಾರೆ ನಾನು ಮಾಡಿರೋ ಅಂತಹ ರೆಸಿಪಿನ. ಅದಕ್ಕೆ ನಾನು ತುಂಬಾ ಥ್ಯಾಂಕ್ಸ್ಫುಲ್ಲಾಗಿರ್ತೀನಿ ನನ್ನ ಫ್ಯಾಮಿಲಿಗೆ. ತುಂಬಾ ಖುಷಿಯಾಗುತ್ತೆ. ಎಷ್ಟು ನಾನೀಗ ಒಂದು ರೆಸಿಪಿ ಮಾಡೋದಕ್ಕೆ ಕುಕ್ಕಿಂಗ್ ಮಾಡೋರಿಗೆ ಗೊತ್ತಿರುತ್ತೆ ಆಲ್ಮೋಸ್ಟು ಒಂದು ರೆಸಿಪಿ ಮಾಡೋದಕ್ಕೆ ಎಷ್ಟು ಖರ್ಚಾಗುತ್ತೆ ಅಂತ. ನಾನು ಏನು ಕೇಳಿದರು ಇಲ್ಲ ಅಂದಲೇ ತಂದ್ಕೊಟ್ಟಿದ್ದಾರೆ. ತುಂಬಾ ಖುಷಿಯಾಗುತ್ತೆ. ಸುಮ್ಮನೆ ಇವೆಲ್ಲ ಯಾಕೆ, ಇವೆಲ್ಲ ದುಡ್ಡು ವೇಸ್ಟು ಅಂತ ಒಂದಿನ ಒಂದು ಮಾತು ಕೂಡ ಹೇಳಿಲ್ಲ, ಮಾಡು ಅಂತಲೇ ಹೇಳಿದ್ದಾರೆ ಹೊರತು. ಇನ್ನು ಮತ್ತೆ ಕೂಡ ಇನ್ನೂ ಸಜೆಸ್ಟ್ ಮಾಡಿದ್ದಾರೆ, ನೋಡು ಈ ರೆಸಿಪಿ ಮಾಡು, ಚೆನ್ನಾಗಿ ಓಡುತ್ತೆ ಅಂತ ಹೇಳಿರೋದು ಕೂಡ ಇದೆ. ಅದಕ್ಕೋಸ್ಕರ ನನ್ನ ಫ್ಯಾಮಿಲಿಗೆ ಫಸ್ಟು ನಾನು thanks ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ ನನ್ನ ಮೊನೊ ಆಗಿರೋದು. ಅಪ್ಪ, ಏನು ಮಾತಾಡಬೇಕು ಅಂತಲೂ ಗೊತ್ತಾಗ್ತಿಲ್ಲ, ಅಷ್ಟು ಖುಷಿ ಆಗ್ತಾಯಿದೆ ನನಗೆ. ಇನ್ನು ನನ್ನ ಲೈವಿಗೆ ಬಂದು ಸಪೋರ್ಟ್ ಮಾಡಿರೋರು, ಇನ್ನು ನನ್ನ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರೋದು, ಆಮೇಲೆ ನನ್ನ ಪ್ಲೇ ಲಿಸ್ಟ್ ಆನ್ ಮಾಡಿ ನನಗೆ WH ಕೊಡಿಸಿರೋದಿರ್ಬೋದು, ಅವರೆಲ್ರಿಗೂ ತುಂಬ ಅಂದರೆ ತುಂಬಾ thanks ಅಂತಲೇ ಹೇಳ್ತೀನಿ. ಇನ್ನು ನನ್ನ ಚಾನಲ್ನ ಏನೇ ಒಂದು ಸ್ವಲ್ಪನೂ ಕೂಡ ಪ್ರಾಬ್ಲಮ್ ಆಗದೇನೆ ಮೊನೊ ಮಾಡಿಕೊಟ್ಟಿರೋ ಅಂತಹ ಅವರಿಗೂ ಕೂಡ ತುಂಬಾ thanks ಅಂತಲೇ ಹೇಳ್ತೀನಿ. ನಾನು ಯಾಕೆ ಅವರು ಪರ್ಟಿಕ್ಯುಲರಾಗಿ ಅವ್ರ ನೇಮ್ಗಳನ್ನ ತಗೊತಿಲ್ಲ ಅಂದರೆ, ಈಗ ಒಬ್ಬರು ನೇಮ್ನ ನಾನು ಫಸ್ಟ್ ತಗೊಂಡು ಇನ್ನೊಬ್ಬರು ನೇಮ್ನ ಸೆಕೆಂಡ್ ತಗೊಂಡ್ರೆ ಎಲ್ಲೋ ಒಂದು ಕಡೆ ಅವ್ರ ಮನಸ್ಸಿಗೆ ಬೇಜಾರಾಗುತ್ತೆ. ಈಗ ನನ್ನ ಲೈವಲ್ಲಿ ತುಂಬ ಜನ ಬಂದು ಸಪೋರ್ಟ್ ಮಾಡಿದ್ದಾರೆ, ಒಬ್ಬರು ನೇಮ್ ಮಿಸ್ ಮಾಡಿದ್ರು ಕೂಡ ಅವ್ರಿಗೆ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ನೇಮ್ನ ತಗೊಂಡು thanks ಅಂತ ಹೇಳ್ತಿಲ್ಲ. ಎಲ್ರಿಗೂ ನನ್ನ ಲೈವಿಗೆ ಬಂದು ಸಪೋರ್ಟ್ ಮಾಡಿರೋರು ಆಗಿರ್ಬೋದು, ನನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರು, ನನ್ನ ವೀಡಿಯೋನ ನೋಡಿ ಸಪೋರ್ಟ್ ಮಾಡಿರೋರು, ಅವರೆಲ್ರಿಗೂ thanks ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೂ ಕೂಡ ಬೇಜಾರು ಮಾಡ್ಕೋಬೇಡಿ ನೇಮ್ನ ತಗೊತಿಲ್ಲ ಅಂತ, ಸಾರಿ.
ತುಂಬ ಅಂದರೆ ತುಂಬ ಖುಷಿ ಆಗ್ತಾಯಿದೆ. ಕೊನೆವರೆಗೂ ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ ಅಂತ ಕೇಳ್ಕೊತೀನಿ. ಏನಕ್ಕೆ ನಾನು ನನ್ನ ಚಾನಲ್ನ ಮೊನೊ ಆಗಲ್ಲ ಅಂದ್ಕೊಂಡಿದ್ದೆ ಅಂದರೆ, ಹಿಂಗೆ ನನಗೆ ಒಂದು ಸ್ವಲ್ಪ ಜನ ಹೇಳಿದ್ರು, ಪಾಪುನ ವೀಡಿಯೋದಲ್ಲಿ ತೋರಿಸಿದ್ರೆ ಅಂದರೆ ಏಜ್ ರಿಸ್ಟ್ರಿಕ್ಷನ್ ಹಾಕ್ತಾರೆ, ಆಮೇಲೆ ಮೊನೊ ಟೈಮಲ್ಲಿ ತುಂಬಾ ಪ್ರಾಬ್ಲಮ್ ಆಗುತ್ತೆ, ಮೊನೊ ಆಗೋದಿಲ್ಲ ಅಂತ ಎಲ್ಲ ಹೇಳಿದರು. ಇವತ್ತು ಅವರಿಗೆಲ್ಲ ಒಂದು ಉತ್ತರ ಸಿಕ್ತು ಅಂದ್ಕೊತೀನಿ. ಯಾರು ಕೂಡ ಭಯ ಪಡೋಕೆ ಹೋಗ್ಬಿಡಿ, ಮಗುನ ತೋರಿಸ್ಕೊಂಡು ವೀಡಿಯೋ ಮಾಡ್ಬೋದು. ಅಂದರೆ ಜೊತೇಲಿ ನೀವು ಪೇರೆಂಟ್ಸ್ ಆದವರು ಇರಬೇಕು. ಮಗುನ ಒಂದನ್ನೇ ವೀಡಿಯೋ ಮಾಡಿದ್ರೆ ನಿಜವಾಗ್ಲೂ ಪ್ರಾಬ್ಲಮ್ ಆಗುತ್ತೆ, ಜೊತೇಲಿ ನೀವಿದ್ದರೆ ಪ್ರಾಬ್ಲಮ್ ಆಗೋದಿಲ್ಲ, ಅದಂತೂ ಹೇಳ್ತೀನಿ. ಅದಾದಮೇಲೆ ನಾನು ಕುಕ್ಕಿಂಗ್ ಆದಮೇಲೆ ನನ್ನ ಮಗುದು ವೀಡಿಯೋ ಆಗಿರ್ಬೋದು, ಲಾಗ್ಸ್ ಆಗಿರ್ಬೋದು ಹಾಕಿದ್ದೀನಿ. ಅದಾದಮೇಲೆ ನಾನು ಸಾಂಗ್ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅದಕ್ಕೂ ಕೂಡ ಸಾಂಗ್ ಹಾಕೋದ್ರಿಂದ ಮೊನೊ ಟೈಮಲ್ಲಿ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಮಾತುಗಳ್ನು ಕೇಳಿದೆ ನಾನು. ಇವತ್ತು ಅದು ಯಾವುದೂ ಆಗದೇ ತುಂಬಾ ಈಸಿಯಾಗಿ ನನ್ನ ಚಾನಲ್ ಮೊನೊ ಆಯಿತು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬಾ ಖುಷಿ ಆಗ್ತಾಯಿದೆ. ಎಲ್ಲೋ ಒಂದು ಕಡೆ ಹೌದಾ ಇದು ಸಾಂಗೆಲ್ಲ ಹಾಕಿದ್ದೀನಿ, ಎಲ್ಲಿ ಮೊನೊ ಆಗಲ್ವೋ, ಇಷ್ಟು ಕಷ್ಟಪಟ್ಟಿದ್ದು ವೇಸ್ಟ್ ಆಗಿಬಿಡುತ್ತಾ ಅಂದ್ಕೊಂಡಿದ್ದೆ. ಆಮೇಲೆ ನಾನು ಸ್ಟಾರ್ಟಿಂಗಿಂದ ಕುಕ್ಕಿಂಗ್ ಹಾಕೊಂಡ್ಬರ್ತಿದ್ದೆ, ಆಮೇಲೆ ನೇಕ್ಷನ್ ವೀಡಿಯೋಗಳು ಹಾಕೊಂಡು ಬರ್ತಿದ್ದೆ. ಅವಾಗ ಅನ್ನಿಸ್ತಿತ್ತು, ಅಯ್ಯೋ ನಾನು ಕುಕ್ಕಿಂಗ್ನೇ ಸ್ಟಾರ್ಟ್ ಮಾಡಿದ್ರು ಆಗ್ತಾ ಇತ್ತೇನೋ ಅಂತ. ನಾನು ನೇಕ್ಷನ್ ವೀಡಿಯೋ ಮಾಡಿದ್ದು ಒಂದೇ ಒಂದು ಕಾರಣಕ್ಕೆ, ಅವಳಿಗೆ ಒಂದು ಒಳ್ಳೆ ಸ್ವೀಟ್ ಮೆಮೊರಿ ಆಗಿ ಉಳಿಬೇಕು ಅನ್ನೋ ಒಂದು ಕಾರಣಕ್ಕೆ ನಾನು ನೇಕ್ಷನ್ ವೀಡಿಯೋನ ಹಾಕ್ತಾ ಇದ್ದಿದ್ದು. ಮುಂದೆ ಅವಳು ದೊಡ್ಡವಳಾದಾಗ ಆ ವೀಡಿಯೋಗಳನ್ನೆಲ್ಲ ನೋಡಿದರೆ ಅವಳಿಗೆ ಒಂದು ಖುಷಿ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ನೇಕ್ಷನ್ ವೀಡಿಯೋನ ಹಾಕಿದ್ದು. ಇಲ್ಲ ಅಂದಿದ್ರೆ ನಾನು ನೇಕ್ಷನ್ ವೀಡಿಯೋನ ಹಾಕ್ತಾನೇ ಇರಲಿಲ್ಲ. ಕುಕ್ಕಿಂಗು ನಾನು ಮನೇಲಿ ಹೇಳಿದರು, ಹೇಗೂ ಮಾಡ್ತೀಯಲ್ಲ ಅದನ್ನು ಹಾಕು ಅಂತ ಹೇಳಿದ್ದಕ್ಕೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಇವತ್ತಿನ ದಿನ ಯಾವಾಗ ಬರುತ್ತಾ ಅಂತಲೇ ಕಾಯ್ತಿದ್ದೆ ನಾನು. ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ನಿಮ್ಗೆ ಅನ್ಸ್ಬೋದು ಯಾರಿಗೂ ಆಗದೆ ಇರೋ ಮೊನೊ ಇವ್ರಿಗಾಗಿದೆಯಾ ಅಂತ ಅನ್ಕೊಬೋದು. ಯಾಕಂದರೆ ಒಂದು ಚಾನಲ್ನ ಸ್ಟಾರ್ಟ್ ಮಾಡಿದವರಿಗೆ ಒಂದು ಒಳ್ಳೆ ವ್ಯೂಸ್ ಬಂದು ಮೊನೊ ಆದವರಿಗೆ ಎಷ್ಟು ಖುಷಿ ಆಗುತ್ತೋ ಏನೋ ಗೊತ್ತಿಲ್ಲ. ಒಂದು ವೀಡಿಯೋನ ಮಾಡಿ, ಒಂದು ವೀಡಿಯೋ ಮಾಡೋಕ್ಕೆ ನಮಗೆ 1 ಅವರ್ ಆದರೂ ಆಗುತ್ತೆ ಅಂದ್ಕೊಳ್ಳಿ. ಅದನ್ನು ಎಡಿಟ್ ಮಾಡಿ ಬರೀ 3 ನಿಮಿಷ 5 ನಿಮಿಷಕ್ಕೆ ತಗೊಬಂದು ನಿಲ್ಲಿಸ್ತೀವಿ. ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಅದು ಅಲ್ಲದೆ ಅಷ್ಟು ಮಾಡಿದರೂ ಕೂಡ 100 200 ವ್ಯೂಸ್ ಬಂದಾಗ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? 200 100 ವ್ಯೂಸ್ ತಗೊಂಡು WH complete ಮಾಡಿಕೊಂಡು ಮೊನೊ ಮಾಡ್ಕೊತಾರೆ ನೋಡಿ, ಅವರಿಗೆ ಎಷ್ಟು ಖುಷಿ ಆಗುತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಈ ಒಂದು ದಿನ WH complete ಆಗಿ ಮೊನೊ ಸಕ್ಸಸ್ಫುಲ್ ಆದರೆ ಎಷ್ಟು ಖುಷಿ ಆಗುತ್ತೆ ಅಂತ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಂದು ಕೂಡ ಅಷ್ಟೇ, ಮೊದಲು ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಚೆನ್ನಾಗಿ ವ್ಯೂಸ್ ಬರ್ತಿತ್ತು, ಆಮೇಲೆ ಫುಲ್ ಡೌನು 100 ಮೇಲೆ ವ್ಯೂಸ್ ಹೋಗ್ತಿರಲ್ಲ. ಅಂಥವ್ರಿಗೆ ಮಾತ್ರ ಗೊತ್ತು ಮೊನೊ ಆದಾಗ ಎಷ್ಟು ಖುಷಿ ಆಗುತ್ತೆ ಅಂತ.
ನನಗಂತೂ ತುಂಬಾ ಖುಷಿ ಆಗ್ತಿದೆ ಅಂತಲೇ ಹೇಳ್ಬೋದು. ಇನ್ನು ಮುಂದೆನೂ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಅಂತಲೂ ಕೇಳ್ಕೊತೀನಿ. ಮುಂದೆ ನಾನು ಯೂಟ್ಯೂಬ್ ಮಾಡಿದಾಗ ಏನು ತಪ್ಪು ಮಾಡಿದೆ ಮಧ್ಯದಲ್ಲಿ, ನನ್ನ ವ್ಯೂಸ್ ಯಾಕೆ ಕಡಿಮೆ ಆಯಿತು ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಹಾಗೂ ಯೂಟ್ಯೂಬ್ನ ಹೇಗೆ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದು ನನ್ನ ಮೊನೊ ಆಗಿದೆ ಅನ್ನೋ ಒಂದು ಸಿಹಿ ಸುದ್ದಿನ ನನ್ನ ಸಬ್ಸ್ಕ್ರೈಬರ್ಗೆ ತಿಳಿಸೋದಕ್ಕೋಸ್ಕರ ಈ ವಿಡಿಯೋನ ಮಾಡಿದ್ದೀನಿ ಅಂತಲೇ ಹೇಳ್ಬೋದು. I hope ನಿಮಗೂ ಈ ವಿಷಯ ಕೇಳಿ ಖುಷಿಯಾಗಿದೆ ಅನ್ಕೊತೀನಿ. ಇದೇ ರೀತಿ ನಿಮ್ಮ ಒಂದು ಸಪೋರ್ಟ್ ನನ್ನ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. Thank you ಅಂದರೆ thank you, thank you so much. ಇವತ್ತಿನ ದಿನ ನಾನು ಯಾವತ್ತೂ ಮರೆಯಲ್ಲ, ಅಷ್ಟು ಖುಷಿ ಆಗ್ತಾಯಿದೆ ನನಗೆ. Thank you so much. ನನಗೆ ಯಾರೆಲ್ಲ ಸಪೋರ್ಟ್ ಮಾಡಿದ್ರು ಅವರೆಲ್ರಿಗೂ thank you so much. ನನ್ನ ಫ್ಯಾಮಿಲಿಗೆ thank you, thank you so much ಅಂತಲೇ ಹೇಳ್ತೀನಿ. ಓಕೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತೀನಿ. ಈ ಸುದ್ದಿ ಕೇಳಿ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬಾ ಖುಷಿಯಾಗಿದೆ ಅನ್ಕೊತೀನಿ. Thank you so much. ಇದೇ ರೀತಿ ಸಪೋರ್ಟ್ ಮಾಡ್ತೀರಿ. ಮುಂದಿನ ವೀಡಿಯೋದಲ್ಲಿ ನಾನು ಏನು ತಪ್ಪು ಮಾಡಿದೆ, ಯಾಕೆ ನನ್ನ ವ್ಯೂಸ್ ಕಮ್ಮಿ ಆಯಿತು, ಎಲ್ಲಿ ಎಡವಿದೆ ಅನ್ನೋದನ್ನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. Thank you so much. ಇದೇ ರೀತಿ ಇರಲಿ ನಿಮ್ಮ ಒಂದು ಸಪೋರ್ಟ್. ಬಾಯ್. <laughs>